Hello hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ subscribers ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ಸಂಜೆ ಒಂದು 5 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಸ್ವಲ್ಪ ಹೂವು ಬಿಡಿಸೋದಿತ್ತು, ಅದೆಲ್ಲ ಬಿಡಿಸಿದ್ದಾದಮೇಲೆ ಇನ್ನೇನು ಮನೆಗೆ ಹೋಗೋ ಒಂದು ಟೈಮ್ ಬಂದಿದೆ. ಮನೆ ಕಡೆ ಹೋಗಬೇಕು. ಆಗ ವ್ಲಾಗ್ ಮಾಡೋಣ ಅನಿಸ್ತು, ವ್ಲಾಗ್ನ ಶುರು ಮಾಡಿದ್ದೀನಿ. ಏನೋ ಗೊತ್ತಿಲ್ಲ, ಇವತ್ತೇನೋ ಮಳೆ ಬರಂಗಿದೆ. ಯೋಯ್ ಯಾಕೋ ಓಯ್ ಯಾಕೆ ಹಂಗೆ ಬಡ್ಕೊಂತಿದ್ಯಾ? ಕೋತಿ ಬಡ್ಡೆ ತದ್ದೆ. ಸುಮ್ಗೆ ಯಾರಾದ್ರೂ ತೋಟದಲ್ಲಿ ಕೆಲಸ ಮಾಡೋಂಗಿಲ್ಲ. ಏನಂದ್ರೆ ನನ್ ಗುಲ್ಲೆ ಕೊಯ್ತಾ ಇದ್ದಾರೆ, ಎತ್ಕೊಂಬನ್ನಿ ಎತ್ಕೊಂಬನ್ನಿ ಅಂತ ಸಿಗ್ನಲ್ ಕೊಡೋದು ನಮ್ಮ ಕುರಿ. ಆ ಥರ ಒಂದು ಬುದ್ಧಿ ಅದರದ್ದು. ಆಲ್ರೆಡಿ ಇನ್ನೇನು ಮಳೆ ಬರೋ ಒಂದು ಟೈಮ್ ಆಗಿದೆ, ಆದರೆ ಬರುತ್ತೋ ಇಲ್ಲೋ ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಆಷಾಢದ ಒಂದು ಗಾಳಿ, ಆದ್ದರಿಂದ ಎಲ್ಲಿ ಬೇಕಾದ್ರೂ ಎತ್ಕೊಂಡೋಗ್ಬೋದು. ಗೊತ್ತಾದ್ಯಾ ಮನೆಗ? ಏ ಇರೋ ಬಿಟ್ಬಿಟ್ಟು ಬರ್ತೀನಿ 4 ಗಂಟೆ. ಇನ್ನು ಮಳೆ ಗಿಳೆ ಬಂದು ನೆನ್ಗಿಂದ ಹೋಗಿ ಆಮೇಲೆ ನೀನು ಜರ ಗಿರ ಬಂದು ಮಲ್ಕೊಂಡ್ರೆ ತೋಟದ ಕೆಲಸ ಮಾಡೋರು ಯಾರು? ಹ್ಞೂ ಓಕೆ ಫ್ರೆಂಡ್ಸ್, ನಮ್ಮ ಅಮ್ಮನ್ನ ಮನೆವರೆಗೂ ಬಿಟ್ಬಿಟ್ಟು ಮತ್ತೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಹೊತ್ತು ಜಸ್ಟ್ ಒಂದು 5 ಮಿನಿಟ್ಸ್ ಇರ್ರಿ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗಿ ಬಿಟ್ಬಿಟ್ಟು ಮತ್ತೆ ವಾಪಸ್ ತೋಟಕ್ಕೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಮತ್ತೆ ವಾಪಸ್ ತೋಟಕ್ಕೆ ಹೋಗ್ತಾ ಇದ್ದೀನಿ, ಮಳೆ ಬೇರೆ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ವಾಪಸ್ ಹೋಗ್ತಾ ಇರೋದು ಏನೂ ಕೆಲಸ ಇಲ್ಲ. ಏನಂದರೆ ವಿಡಿಯೋ ಯಾವುದು ಕೂಡ ಮಾಡಿಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರನೇ ಇವತ್ತು ಮತ್ತೆ ತೋಟಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ. ಈ ಮಳೇಲಿ ನಿಂತ್ಕೊಂಡು <laughs> ಇನ್ನೂ ತೆಳ್ಳಗೆ ಬೀಳ್ತಾ ಇದೆ, ಇನ್ನೂ ಏನು ದೊಡ್ಡದಾಗಿ ಸ್ಟಾರ್ಟ್ ಆಗಿಲ್ಲ, ಲೈಟಾಗಿ ಬೀಳ್ತಾ ಇದೆ. ಈ ಒಂದು ಸಿನ್ಕಗಳಲ್ಲೇ ವಾಪಸ್ ತೋಟಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡ್ತೀವಿ, ಆದರೆ ನೋಡೋರು ಯಾರೂ ಕೂಡ ನಮ್ಮ ವಿಡಿಯೋನ ಲೈಕ್ ಮಾಡ್ತಿಲ್ಲ. ದಯವಿಟ್ಟು ನೀವಾದರೂ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಮತ್ತೆ ತೋಟ ಕಡೆ ಹೋಗ್ತಾ ಇದ್ದೀನಿ. ಈ ಒಂದು ರೋಡಲ್ಲಿ ಮೊನ್ನೆ ನಮ್ಮ ಮೋರ್ನಿಂಗ್ ತೋರಿಸಿ ತುಂಬ ದಿನ ಆಯ್ತಲ್ವಾ ನಿಮ್ಗೆ? How how ಒಂದು ಕೈಯಲ್ಲಿ ಕ್ಯಾಮ್ರಾ, ಒಂದು ಕೈಯಲ್ಲಿ ಹ್ಯಾಂಡ್ಲು ಬ್ಯಾಲೆನ್ಸ್ ಮಾಡಬೇಕು. ಹೇಗೆ ಗುರು? ಮಾಮೂಲಿ ಗಾಡಿಗಳಾಗಿದ್ರೆ ಪರವಾಗಿಲ್ಲ, ನಮ್ಮದು ಏನಂದರೆ ಗೇರ್ ಗಾಡಿಗಳು, ಎರಡು ಕೈಯು ಕೂಡ ವರ್ಕ್ ಮಾಡಬೇಕು, ಕ್ಲಚ್ ಹಿಡಿಬೇಕಾಗುತ್ತೆ. Okay, no problem.
ನೋ ಪ್ರಾಬ್ಲಮ್ ನೋ ಪ್ರಾಬ್ಲಮ್ ಅಂದ್ಕೊಂಡು ಮತ್ತೆ ತೋಟ ಕಡೆ ಬಂದೆ. ಇಲ್ಲಿ ನೋಡಿದ್ರೆ ಗಾಳಿ ಎತ್ಕೊಂಡಿದೆ, ಮಳೆ ಬರೋಕ್ಕೆ ಎಲ್ಲ ರೀತಿಯಾಗಿ ತಯಾರಿ ಮಾಡ್ಕೊಂಡು ನಿಂತಿದೆ. ಒಬ್ಬನೇ ಇದ್ದೀನಿ, ಬೇಜಾರು ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಜೊತೆ ನೀವಿದ್ದೀರಲ್ಲ, ಅದಕ್ಕೆ. ಶುರುವಾಯಿತು ಮಳೆ, ಶುರುವಾಯಿತು ಶುರುವಾಯಿತು, ಮಳೆ ಬಂತು ಮಳೆ ಬಂತು. ನಾವು ಶೆಡ್ಡಿಗೆ ಓಡೋಗೋದೆ ಬ್ಯಾಲೆನ್ಸ್. ಏನ್ರೋ ಮಾಡ್ತಾ ಇದ್ದೀರಾ, ಮಳೆ ಬಂತಿರಲ್ಲ ಯಾಕೆ? ಏನೇ ನಿಮ್ಮ ಪ್ರಾಬ್ಲಮ್ಮು ಅಂತೆ? ಹೇ ಹೇ. ಸುಮ್ಮನೆ ಮನೆ ಕಡೆ ಹೋಗ್ಬಿಟ್ಟಿದ್ರೆ ಚೆನ್ನಾಗಿತ್ತು. ನಾನೇನೋ ಮಳೆ ಬರೋದಿಲ್ಲ ಅಂದ್ಬಿಟ್ಟು ಬಂದೆ, ಆದ್ರೆ ಮಳೆ ಯಾಕೋ ಜೋರಾಗ್ತಾ ಬಂತು. ಓಕೆ, ಮಳೆ ಬೀಳಿ, ನೋ ಪ್ರಾಬ್ಲಮ್. ಏನಂದ್ರೆ ನಮ್ಮ subscribers ನಾವು ಡೈಲಿ ಮುಂದೆ ಬರಬೇಕು, ಅವ್ರಿಗೋಸ್ಕರ ಮಳೇಲಿ ನಿಂದ್ರೂ ಪರವಾಗಿಲ್ಲ, ನಾವು ಚಿಂತೆ ಇಲ್ಲ. ಸದ್ಯ ಮಳೇಲಿ ನಿಂತ್ಕೊಂಡೋದ್ರೂ ನನಗೇನು ಅಡ್ಡಿ ಇಲ್ಲ. ಒಟ್ನಲ್ಲಿ ಮಳೆ ಬರಲಿ, ನಾವು ಕೂಡ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಲ್ವಾ? ಅಂದ್ರೆ ನಮ್ಮಂಥ ಯೂಟ್ಯೂಬರ್ಸ್ ಕಷ್ಟ ಈ ರೀತಿಯಾಗಿರುತ್ತೆ. ನಾವಾದ್ರೂ ಬಿಡಿ, ಏನಂದ್ರೆ ಆರಾಮಾಗಿ ತೋಟದಲ್ಲಿ ಇರ್ತೀವಿ ಅಥವಾ ಮನೇಲಿ ಇರ್ತೀವಿ, ಇಲ್ಲಿ ನಾವು ವ್ಲಾಗ್ನ ಮಾಡ್ಕೊಂತ ಹೋಗ್ತೀವಿ. ಆದ್ರೆ ಒಬ್ರೊಬ್ರು ಇನ್ನ ಕೆಲವೊಬ್ರು ಬಂದು ಬೇರೆ ದೇಶಗಳಿಗೆ ಹೋಗೋದಂತೆ, ಬೇರೆ ಊರುಗಳಿಗೆ ಹೋಗೋದಂತೆ, ಅಷ್ಟು ಕಷ್ಟ ಪಡ್ತಾರೆ. ಅಂದ್ರೆ ನಮ್ಮ ಯೂಟ್ಯೂಬ್ಗೆ ಬರೋದು ತುಂಬಾನೇ ಈಸಿ, ಆದ್ರೆ ಅದನ್ನ ಬಿಟ್ಟೋಗೋದು ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ಯಾರು ಕೂಡ ಬಿಟ್ಟೋಗಕ್ಕಾಗೋದಿಲ್ಲ. ಏನಂತ ಹೇಳಿದ್ರೆ ಬಿಟ್ಟು ಹೋಗ್ತಾರೆ, ಆದ್ರೆ ಯಾರೋ ಒಬ್ರೊಬ್ರು ಮಾತ್ರ ನಮ್ಮಂಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ವಿಡಿಯೋ ಮಾಡ್ಕೊಂತ ಹೋಗೋದು, ನಮ್ಮ subscribers ಒಂದು ಎಂಟರ್ಟೈನ್ಮೆಂಟ್ನ ಕೊಟ್ಕೊಂಡು ಹೋಗೋದು. ಓಕೆ, ಮಳೆ ಜೋರಾಯ್ತು. ನಾನು ಒಬ್ಬನೇ ಇದ್ದೀನಿ, ನಮ್ಮ ಜೊತೆ ನೀವಿದ್ದೀರಾ. ಬರೀ ಮನುಷ್ಯರೇ ಅಲ್ಲ, ನಮ್ಮ ಪ್ರಾಣಿಗಳು ಇದಾವೆ ಕಣ್ರಿ. ನಮ್ಮ ಕುರಿಗಳೆಲ್ಲ ಆರಾಮಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಮೇರೋ ಮೇರೋ, ಮಳೆ ಬಂತು ಮಳೆ ಬಂತು, ಮೇರಿ ಮೇರಿ. ಓಕೆ, ನೋಡ್ತಾ ಇದ್ದೀರಾ ಮಳೆ? ಗುರು, ನಮ್ಮೂರಲ್ಲ ಮಳೆ ಬೀಳ್ತಾ ಇದೆ, ನೀನೇನ್ ಗುರು ತೋರ್ಸೋದು ಅಂತ ತಿಳ್ಕೊಳಕೋಬೇಡ್ರಿ. ಏನಂದ್ರೆ ಸಿಟಿಗಳ ಕಡೆ ಮನೆಗಳಿರುತ್ತೆ, ಅವು ಅಲ್ಲಿ ನೋಡೋ ಒಂದು ಮಳೆಗೂ ನಮ್ಮ ಕಡೆ ಒಂದು ನೋಡೋ ಒಂದು ಮಳೆಗೂ ತುಂಬಾನೇ ವ್ಯತ್ಯಾಸ ಇರುತ್ತೆ ಅಲ್ವಾ? ನೋಡಿ, ಎಂಜಾಯ್ ಮಾಡಿ. ಇವಾಗ ಒಂದು ಗುಡುಗನ ಒಂದು ಮಿಂಚನ ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಲ್ವಾ? ಗುಡುಗು ಮಿಂಚು ಬಂದ್ರೆ ಚೆನ್ನಾಗಿರುತ್ತೆ. ಆದ್ರೆ ನಮ್ ಸಿಲ್ವರ್ ಮರ ಹೊಲ್ಟೋಯ್ತು ಕಣ್ರಿ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಸಿಲ್ವರ್ ಮರ. ಹಾ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಸಿಲ್ವರ್ ಮರ. ಆಲ್ಮೋಸ್ಟ್ ಶಿಲ್ ಹೊಡೆದ್ಬಿಟ್ಟು ಆ ಮರ ಹೊಲ್ಟೋಯ್ತು ಕಣ್ರಿ. ಪಾಪ, ನಾನು ಎತ್ಕೊಂಡು ಬಂದು ಉಣಿದ್ದೆ, ಅದು ಹೊಲ್ಟೋಯ್ತು ಇವತ್ತಿನ ದಿನ.
ಅದನ್ನ ಉಣಿದೆ ಗೊತ್ತಾ, ಎತ್ಕೊಬಂದು ಇಲ್ಲೇ ಪಕ್ಕದೂರಲ್ಲಿ. ಅವಾಗ ಬೇಸಿಗೆ ಕಾಲ, ಬೇಸಿಗೆ ಕಾಲದಲ್ಲಿ ಮೇವಿಲ್ಲ ಹಸುಗಳಿಗೆ. ಅದಕ್ಕೋಸ್ಕರ ಪಕ್ಕದ ಊರಿಗೆ ಎಸ್ಟೇಟ್ಗೆ ಹೋದೆ. ಹುಲ್ಲು ಒಳ್ಳೆ ಹುಲ್ಲಿತ್ತು, ಹೊರಿತಾ ಇದ್ದೆ. ಅವ್ರನ್ನ ಕೇಳ್ದೆ, ಪಾಪ ಅವನು ಕೂಡ ಆಳು, ನಮ್ಮೂರವನೇ. ಅವನ್ನ ಕೇಳ್ದೆ, ಒಂದ್ ಸಿಲ್ವರ್ ಗಿಡ ಕೊಡೋಣ ಅಂತ ಕೇಳ್ದೆ. ಆದ್ರೆ ಅವ್ನು ಕೊಡ್ಲಿಲ್ಲ. ಅಯ್ಯೋ ಇಲ್ಲಪ್ಪ, ನಮ್ಮ ಓನರ್ಗೆ ಲೆಕ್ಕ ಕೊಡ್ಬೇಕಪ್ಪ, ಹಂಗಪ್ಪ ಹಿಂಗಪ್ಪ ಅಂತ ಓವರ್ ಆಗಿ ಬಿಲ್ಡಪ್ ಕೊಟ್ಟ. ಅವನು ಓವರ್ ಆಗಿ ಬಿಲ್ಡಪ್ ಕೊಟ್ಟ ಅಂದ್ಬಿಟ್ಟು ನಾವು ಬಿಡಕ್ಕಾಗುತ್ತಾ? ಏಯ್ ನೀವು ಓನರ್ ಆದ್ರೆ ಅದು ನಿನ್ಗೆ ಓನರು, ನನಗಲ್ಲ, ಹೋಗಲ್ಲೇ ಅನ್ಕೊಂಡ್ಬಿಟ್ಟು ಆ ಹುಲ್ಲೇ ನೆತ್ಕೊ ಬಂದೆ. ಆ ಹುಲ್ ಜೊತೆಗೆ ಒಂದ್ ಸಸಿನೂ ಕೂಡ ದೇಪ್ಕೊ ಬಂದೆ. ದೇಪ್ಕೊ ಬಂದು ಉಣ್ದೆ, ದೊಡ್ಡ ಮರ ಆಯ್ತು. ಆದ್ರೆ ಲಾಸ್ಟ್ಗೆ ಶಿಲ್ಲೊಡ್ದು ಆ ಮರನೇ ಹೊಲ್ಟೋಯ್ತು ಕಣ್ರಿ. ಅದಕ್ಕೆ ಕಣ್ರಿ ಹೇಳೋದು, ಕಷ್ಟ ಬಿದ್ದಿದ್ದು ಯಾವತ್ತೂ ಕೂಡ ಹೋಗೋದಿಲ್ಲ. ನನ್ ಕಷ್ಟ ಬಿದ್ದು ನನ್ ದುಡ್ಡಲ್ಲಿ ನಾನು ತಗೊಂಡ್ ಬಂದಿದ್ ಮರಗಳೆಲ್ಲ ಪ್ರತಿಯೊಂದು ಕೂಡ ಚೆನ್ನಾಗಿದೆ. ಇದು ಕಳ್ತನ ಮಾಡ್ಕೊಂಡ್ ಬಂದಿದ್ದು, ಅದಕ್ಕೆ ಈ ಮರ ಹೊಲ್ಟೋಯ್ತು. ಅದಕ್ಕೆ ಕಣ್ರಿ ಹೇಳೋದು, ಕಷ್ಟ ಬಿದ್ದಿದ್ದು ಭೂಮಿ ಮೇಲೆ ಬರೋದಿಲ್ಲ, ಬಂದ್ರೂ ಕೂಡ ಅದು ಇರೋದಿಲ್ಲ. ನಾವು ಕಷ್ಟ ಬಿದ್ದು ಪಡೆದಿದ್ದು ಅದು ಯಾವತ್ತಿಗೂ ಕೂಡ ನಮ್ಮನ್ನ ಬಿಟ್ಟು ಹೋಗೋದಿಲ್ಲ ಅಲ್ವಾ? ದೊಡ್ಡವ್ರು ಏನೇ ಗಾದೆ ಮಾಡಿದ್ರು ಸಹಿತ ಅದು ಸುಳ್ಳಲ್ಲ ಕಣ್ರಿ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತಾರಲ್ಲ ಹಾಗೆ. ಓಕೆ, ಏನು ಮಾಡಕ್ ಆಗೋದಿಲ್ಲ. ಆದ್ರೆ ಆಯಸ್ ಮುಗೀತು, ಕಳ್ತನ ಮಾಡ್ಕೊಟ್ಟು ಬಂದಿದ್ದು ಅನ್ಯಾಯವಾಗಿ ಹಾಳಾಗೋಯ್ತು. ಏನ್ ಮಾಡೋದು? ಏ ಮಿಚೇಸೆ ಕೈಯಲ್ಲೇದು ಅಂತೆ ಕದಾ. ಓಕೆ, ಮಳೆ ನೋಡಿ ಎಂಜಾಯ್ ಮಾಡ್ರಿ. ನನ್ನ ಕತೆ ನನ್ನ ಸ್ಟೋರಿ ಡೈಲಿ ಇದ್ದೇ ಇದ್ದಿದ್ದೆ ಅಲ್ವಾ, ಮಾಮೂಲಿ. ನೀವು ಮಳೆ ನೋಡ್ರಿ, ಎಂಜಾಯ್ ಮಾಡ್ರಿ. ಯಾಕೋ ಬಂದೆ ವಿಡಿಯೋ ಮಾಡ್ಬೇಕಂತ ಒಂದು ಒಳ್ಳೆ ಬಿಲ್ಡಪ್ಪಲ್ಲಿ ಬಂದೆ, ಇದೇನೋ ಎಲ್ಲ ಗೊಬ್ಬರ ಹಾಕೊಂಡ್ಬಿಡ್ತಲ್ಲ ಶಿವನೇ. ನನ್ನ ಮನೆಗೆ ಹೇಗೆ ಹೋಗೋದು? ಹೇಗೋ ಹೋಗೋಣ, ನಮ್ಮ ಪಾಡು ಇದ್ದಿದ್ದೆ ಬಿಡ್ರಿ. ನೋಡಿ ಫ್ರೆಂಡ್ಸ್, ಇದು ನಾವು ಶೆಡ್ಗೆ ಅಂತ ಆಲ್ಮೋಸ್ಟ್ ಈ ಒಂದು ಮರನ ಎತ್ಕೊಬಂದು ಉಣಿದ್ದು. ಅದು ಬುಡಿ ಮಗನ್ ನೋಡ್ರೆ ಚಿಗುರೇ ಬಿಡ್ತು. ಕೊಂಡ್ಮಾಯಿನ ಸೊಪ್ಪು ಕಣ್ರಿ ಇದು, ಕೊಂಡ್ಮಾಯಿನ ಸೊಪ್ಪು. ಅದು ತಿಂಗಳು ನೀವು ಉಣಕ್ಕೆ ಹೋಗ್ಬೇಡ್ರಿ, ಎದ್ ಬಿಸಾಕಿದ್ರು ಕೂಡ ತುಂಡು ಒಣಗೋದೇ ಇಲ್ಲ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ. ಅದೇ ರೀತಿಯಾಗಿ ಭೂಮಿನಲ್ಲಿ ಉಣಿದ್ರಕ ತಿರ್ಗಾ ಅದು ಚಿಗುರು ಬಿಡ್ತು. ಓಕೆ, ನೋ ಪ್ರಾಬ್ಲಮ್, ಚಿಗುರಿದ್ದು ಒಳ್ಳೇದೇ. ಯಾಕಂತ ಹೇಳಿದ್ರೆ ಗೆದ್ಲೆಡಿ ಅಲ್ವಾ. ಅದೇ ರೀತಿಯಾಗಿ ಒಂದು ಮರ ತಯಾರಾಗುತ್ತಾ, ಈ ಕಡೆ ನಮ್ಮ ಶೆಡ್ಗೆ ಸಪೋರ್ಟು ಇರುತ್ತೆ. ಎರಡನೇದು ಮರ ಕೂಡ ಆಗುತ್ತೆ. ಒಂದೇ ಕಲ್ಲಲ್ಲಿ ಎರಡಕ್ಕಿ, ಡಬಲ್ ಧಮಾಕ. ಅಂದ್ರೆ ಈ ಮಾಲಲ್ಲೆಲ್ಲ ಹಾಕಿರ್ತಾರೆ ನೋಡ್ರಿ, ಏನಪ್ಪಾ ಅಂದ್ರೆ ಅದೇನೋ ಅಂತಾರಲ್ಲ ಗುರು ಇಂಗ್ಲೀಷಲ್ಲಿ, ಬೈ ಒನ್ ಗೆಟ್ ಒನ್ <laughs> ಅಂತ. ಮರ ಉಣಿದ್ದಕ್ಕೆ ಅದು ಚಿಗುರ್ಬಿಟ್ಟು ಅದೇ ಒಂದು ಮರ ಆಗೋಯ್ತು ಕಣ್ರಿ ಅಲ್ವಾ. ಅದಕ್ಕೆ ಹೇಳೋದು buy one get one. Okay, ಮಳೆ ಒಂದೇ ಸಾಧಾರಣವಾಗಿ ಬೀಳ್ತಾ ಇದೆ, ಗಾಳಿ ಬೇರೆ ಇಲ್ಲ, ಎಲ್ಲೇ ಎಲ್ಲೂ ಒಂದು ಹುಲ್ಕಡ್ಡಿ ಅಲ್ಲಾಡ್ತಾ ಇಲ್ಲ, ಗಾಳಿ ಬೇರೆ ಇಲ್ಲ, ನಿಂತ್ಕೊಂಡು ಮಳೆ ಇವತ್ತು ಬೀಳ್ತಾ ಇದೆ. ಒಡಿ ಮಗ ಒಡಿ ಮಗ ಒಡಿ ಮಗ, ಒಡಿಲಿ ಒಡಿಲಿ, ಭೂಮಿ ಎಲ್ಲ ಒಣಗೋಗಿದೆ. ಎಷ್ಟೇ ಬಿದ್ರು ಸಹಿತ ನೀರು ಹರಿಯೋದಿಲ್ಲ ಇವತ್ತು. ಚೆನ್ನಾಗಿ ಭೂಮಿ ಒಣಗೋಗಿದೆ, ಅದಕ್ಕೋಸ್ಕರ ಎಲ್ಲ ಕುಡ್ದಾಕುತ್ತೆ.
ಓಕೆ ಫ್ರೆಂಡ್ಸ್, ಈ ಒಂದು ಮಳೆನಲ್ಲಿ ನಾನು ಹೊರಗಡೆ ಹೋಗೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದನ್ನೇ ತೋರಿಸ್ತಾ ಇದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಹೊಡಿಬೋದು. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಡಿಸ್ಲೈಕ್ ಮಾಡಿ, ನೋ ಪ್ರಾಬ್ಲಮ್. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ಈ ಮುಂದಿನ ಒಂದು ವಿಡಿಯೋನಲ್ಲಿ ಸಿಗೋಣ ಮತ್ತೆ. Take care, bye friends.